ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB Unbox event ನಡೆಯಲಿದೆ. ಸೊ ಈ RCB Unbox ಇವೆಂಟ್ನಲ್ಲಿ ಯಾರ್ಯಾರು ಪರ್ಫಾರ್ಮೆನ್ಸನ್ನು ಕೊಡ್ತಾರೆ, ಹಾಗೆಯೇ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಈ ಬಾರಿಯ RCB Unbox ಇವೆಂಟ್ನಲ್ಲಿ ಸಿಕ್ಕಾಪಟ್ಟೆ ಜನ ಪರ್ಫಾರ್ಮೆನ್ಸನ್ನು ಕೊಡ್ತಾರೆ. ಸೊ ಮೊದಲಾಗಿ ಹೇಳಬೇಕು ಅಂದರೆ DJ Timmy trumpet ಅವರು ಬರ್ತಾರೆ. ಸೊ ಇವರು ಆಸ್ಟ್ರೇಲಿಯನ್ ಅಂದರೆ DJ ಅವರು. ಸೊ ಇವರು ಬರ್ತಾರೆ, DJ Timmy trumpet ಅವರು ಬರ್ತಾರೆ. ಅದಾದ ಬಳಿಕ ಸಂಜಿತ್ ಹೆಗಡೆ ಅವರ ಪರ್ಫಾರ್ಮೆನ್ಸ್ ಕೂಡ ಇದೆ. ಅದಾದ ಬಳಿಕ ಐಶ್ವರ್ಯ ರಂಗರಾಜನ್ ಅವರ ಪರ್ಫಾರ್ಮೆನ್ಸ್ ಇದೆ. ಇನ್ನು ಹನುಮಾನ್ ಕೈಂಡ್ ಕೂಡ ಬರ್ತಾರೆ RCB Unbox ಇವೆಂಟ್ನಲ್ಲಿ. ಹಾಗೆಯೇ ಆಲೋಕೆ ಕೂಡ ಬರ್ತಾರೆ, DJ Chetan ಅವರು ಬರ್ತಾರೆ, MJ Rakesh ಅವರು ಬರ್ತಾರೆ, ಹಾಗೆಯೇ ಸವಾರಿ ಬ್ಯಾಂಡ್ ಅವರ ಪರ್ಫಾರ್ಮೆನ್ಸ್ ಕೂಡ ಇದೆ. ಸೊ ಹೀಗೆ ತುಂಬಾ ಪರ್ಫಾರ್ಮೆನ್ಸ್ಗಳು ಇವತ್ತು RCB Unbox ಇವೆಂಟ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ. 3:30ರಿಂದ ಅಂತ ಹೇಳ್ತಾ ಇದ್ದಾರೆ RCB Unbox event ಇವತ್ತು ಸ್ಟಾರ್ಟ್ ಆಗೋದು. ಸೊ ಈ ಇಷ್ಟೊಂದು ಪರ್ಫಾರ್ಮೆನ್ಸ್ ಇದೆ ಇವತ್ತು RCB Unbox ಇವೆಂಟ್ನಲ್ಲಿ. ಸೊ ಹಾಗಾಗಿ ಇದಾಗಿತ್ತು ಈ ವಿಡಿಯೋ, ಸಣ್ಣ ಇನ್ಫಾರ್ಮೇಷನ್, ಇವತ್ತು ಏನೇನು ಪರ್ಫಾರ್ಮೆನ್ಸಸ್ಗಳು ಇದೆ RCB Unbox ಇವೆಂಟ್ನಲ್ಲಿ ಅಂತ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. 3:30ರಿಂದ ಪ್ರಸಾರ ಅಂತ ಹೇಳ್ತಾ ಇದ್ದಾರೆ ಅನ್ಬಾಕ್ಸ್ ಇವೆಂಟ್ ಸ್ಟಾರ್ಟ್ ಆಗೋದು. ಸೊ ನೋಡೋಣ, ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.